ಒಂದಿಷ್ಟು ಪ್ರಶ್ನೆಗಳಿದೆ. ದಾಖಲೆ ಇದೆಯಾ, ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರಾ, ಹೊಸ ಇತಿಹಾಸವನ್ನ ಕಾಂಗ್ರೆಸ್ ನಾಯಕರು ಬರೀತಾ ಇದ್ದಾರಾ ಅಂತ ಹೇಳಿ ಒಂದಿಷ್ಟು ಆರೋಪಗಳು, ಪ್ರಶ್ನೆಗಳಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಶ್ವಥ್ ನಾರಾಯಣ ಅವರು ಕೂಡ ಮಾತನಾಡಿದ್ದಾರೆ, ನೋಡ್ಕೊಂಬನ್ನಿ.
ಲೋಕೋಪಯೋಗಿ ಇಲಾಖೆಯ ಸಚಿವರಾದವರು ಮತ್ತು ಈಗ ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಮೊದಲು ಆರೋಗ್ಯ ಸಚಿವರು ಎಲ್ಲರೂ ಆಗಿದ್ರು. ಅವ್ರು ಏನು ಹೇಳೋಕೆ ಕೊಟ್ಟಿದ್ದಾರೆ ಅನ್ನೋದನ್ನ ಅವ್ರನ್ನೇ ಕೇಳಬೇಕು. ಪಾಪ ಇದಕ್ಕಿದ್ದಂಗೆ ಇತಿಹಾಸ ಗೊತ್ತಿಲ್ಲದವ್ರು ಇತಿಹಾಸ ಮಾಡ್ಲಿಕ್ಕಾಗಲ್ಲ. ಈಗ ನಿಮ್ಗೆ ಇತಿಹಾಸ ಗೊತ್ತಾಗ್ಬಿಟ್ಟು ಏನು ಇತಿಹಾಸ ಮಾಡಿದ್ದೀರಾ ಅಂತಲೂ ಕೇಳಕ್ಕೆ ಇಷ್ಟಪಡ್ತೀನಿ. ಬಹಳ ಮುಖ್ಯವಾಗಿ ಸಮಾಜದಲ್ಲಿ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ, ಕನ್ನಂಬಾಡಿ ಕಟ್ಟೆಯನ್ನ ಯಾವ ವರ್ಷ ಪ್ರಾರಂಭ ಆಗಿದ್ದು? 1911ರಲ್ಲಿ ಪ್ರಾರಂಭ ಆಗುತ್ತೆ, 32ರಲ್ಲಿ ಪೂರ್ಣಗೊಳ್ಳುತ್ತೆ. ಇದಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರು ಕಟ್ಟಿರೋದು. ಪ್ರಜಾಪ್ರಭುತ್ವವನ್ನು ಪ್ರಾರಂಭ ಮಾಡಿದಂಥವ್ರು, ಏನೊಂದು ರಿಸರ್ವೇಷನ್ ಅನ್ನ, ಸಾಮಾಜಿಕ ನ್ಯಾಯವನ್ನ ಪ್ರಥಮ ಬಾರಿಗೆ ನಮ್ಮ ದೇಶದಲ್ಲಿ ತೋರಿಸ್ಕೊಟ್ಟಂತ ಒಬ್ಬ ನಾಯಕ. ಓಕೆ, ಇತಿಹಾಸದ ಪ್ರೇರೇಪಣೆ ಪಡ್ಕೊಂಡಿರೋಂಥ ತಾವು ಮಹಾನ್ ಭಾವರು ಇತಿಹಾಸ ನಿರ್ಮಾಣ ಮಾಡ್ಲಿಕ್ಕೆ ಏನಾರು ಒಂದು ಸಣ್ಣದು ಸಣ್ಣದು ನಿಮ್ಮಿಂದ ಏನಾರು ಆಗಿದೆಯಾ? ಹಾಗಾಗಿ ಇವತ್ತು ನೀವು ನಿಮ್ಮ ಸರ್ಕಾರ ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಹಣವನ್ನ ಗ್ಯಾರಂಟಿಗೆ ವರ್ಗೀಕರಿಸಿ ಸಮರ್ಥಿಸ್ಕೊಳ್ಳುವಂತ ಏನಾರ ಒಂದು ಸರ್ಕಾರ ಇದ್ರೆ ನೀವು ಇವತ್ತು ಟಿಪ್ಪು ಸುಲ್ತಾನ್ನ ಬಹಳ ಸ್ಮರಿಸ್ಕೊಂಡಿದ್ದೀರಾ. ಏನ್ ಮಾಡ್ಲಿಕ್ಕೆ ಏನ್ ಹೇಳಕ್ ಹೋಗಿದ್ರಿ ಪಾಪ ಗೊತ್ತಿಲ್ಲ. ಹಾಗಾಗಿ ಇಂಥ ದಾರಿ ತಪ್ಪಿಸುವಂತ ಕೆಲ್ಸಗಳನ್ನ ಬಿಟ್ಟು ಇವತ್ತು ನಿಮ್ಮ ಸರ್ಕಾರದಲ್ಲಿ ಸ್ವಾಮಿ ಟಿಪ್ಪು ಸುಲ್ತಾನ್ದು ಕತೆ ಹೇಳಿದ್ರಿ, ನಿಮ್ದು ಒಂಚೂರು ಹೇಳ್ಕೋಬೇಕಿತ್ತು. ನೀವೇನ್ ಕೆಲಸ ಮಾಡಿದ್ದೀರಾ ಅಂತ ಹೇಳ್ಬೇಕಲ್ವಾ? ಏನು ಅಂತ ಕೆಲಸ ಮಾಡ್ದೇನೆ ರಾಜಕೀಯದಲ್ಲಿ ತುಷ್ಟೀಕರಣ ಮಾಡ್ಕೊಂಡು ಸಮಾಜ ಒಡೆಯೋ ಕೆಲಸಗಳನ್ನ ಮಾಡ್ಕೊಂಡು ಕೆಲಸ ಮಾಡ್ತಿರುವಂತ ತಮ್ಮಂಥವ್ರು.
KRS ಡ್ಯಾಮ್ಗೆ ಅಡಿಗಲ್ಲನ್ನು ಹಾಕಿದ್ದು ಟಿಪ್ಪು ಸುಲ್ತಾನ್, ಮಹದೇವಪ್ಪನವರ ಹೇಳಿಕೆ ವಿವಾದಕ್ಕೆ ಕಾರಣವಾಗಿದೆ. ಮೂರ್ತಿ ಸರ್, KRS ಡ್ಯಾಮ್ಗೆ ಅಡಿಗಲ್ಲು ಹಾಕಿದ್ದು ಟಿಪ್ಪು ಸುಲ್ತಾನ್ ಅಂತ ಹೇಳಿ HC ಮಹದೇವಪ್ಪನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಇದು ಕನ್ನಂಬಾಡಿ ಒಳಗಡೆ.
BJP ನಾಯಕರು ಕೇಳ್ತಾ ಇರುವಂಥದ್ದು, ಹೊಸ ಇತಿಹಾಸವನ್ನ ಬರೀತಾ ಇದ್ದೀರಾ, ದಾಖಲೆ ಇದೆಯಾ, ಏನ್ ದಾಖಲೆ ಇದೆ?
ಈಗ ಮಹದೇವಪ್ಪರು ಅದಕ್ಕೆ ಕ್ಲಾರಿಟಿ ಕೊಟ್ಟಿದ್ದಾರೆ.
ಹ್ಮ್
ಅಲ್ಲಿ ಅಡಿಗಲ್ಲು ಹಾಕಿರೋದು ಕಲ್ಲಿದೆ ಅಂತಲೂ ಕೂಡ ಮಹದೇವಪ್ಪರು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಸಾಕಷ್ಟು ದಾಖಲೆಗಳು ಇದೆ, ಪರ್ಷಿಯನ್ ಭಾಷೆಯಲ್ಲಿದೆ, ಅದನ್ನು ಕನ್ವರ್ಟ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ.
ಹ್ಮ್ ಓಕೆ.
ನೋಡಿ, ಇವತ್ತು ಒಂದು ಡ್ಯಾಮ್ ಕಟ್ಟೋಕ್ಕೆ ಎಷ್ಟು ನೂರಾರು ನೂರಾರು ವರ್ಷಗಳೇ ಬೇಕಾಗ್ತದೆ.
ಹ್ಮ್
ಅಲ್ಲಿ ಊರುಗಳಿರುತ್ತೆ, ಅದನ್ನು ಶಿಫ್ಟ್ ಮಾಡಿಸ್ಬೇಕಾದ್ರೆ ಆ ಪ್ಲ್ಯಾನಿಂಗ್ ಎಲ್ಲ ಮಾಡ್ತಾ ಇರ್ತಾರೆ.
ಹ್ಮ್
ಆಗ ಆಳ್ವಿಕೆ ಮಾಡ್ತಾ ಇದ್ದಂಥವ್ರು ಟಿಪ್ಪು ಸುಲ್ತಾನ್.
ಹ್ಮ್
ಮೈಸೂರು ಆ ಪ್ರಾಂತ್ಯದಲ್ಲಿ ಆಳ್ವಿಕೆ ಮಾಡ್ತಾ ಇದ್ದವ್ರು ಟಿಪ್ಪು ಸುಲ್ತಾನ್.
ಹ್ಮ್ ಹ್ಮ್
ಅವ್ರಿಗೂ ಒಂದು ಯೋಚನೆ ಬಂದಿರ್ಬೋದು, ಬಂದಿರುತ್ತೆ.
ಹ್ಮ್
ಇಲ್ಲಿ ನದಿ ನೀರು ಹರ್ಕೊಂಡು ಹೋಗ್ತಾ ಇದೆ ಕಾವೇರಿ ಅನ್ನೋ, ಇದಕ್ಕೊಂದು ತಡೆಗೋಡೆ ಕಟ್ಟಿದ್ರೆ ಇಲ್ಲಿರೋವಂಥ ಜನಗಳಿಗೆ ಉಪಯೋಗ ಆಗ್ಬೋದು ಅಂತ ಬಂದಿರುತ್ತೆ.
ಹ್ಮ್
ಅದು ತಪ್ಪು ಅಂತ ಹೇಳೋಕ್ಕಾಗತ್ತಾ?
ಹ್ಮ್
ಜನಗಳ ಉಪಯೋಗಕ್ಕೋಸ್ಕರ ಟಿಪ್ಪು ಸುಲ್ತಾನ್ ಅವರು ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ.
ಹ್ಮ್
ಎಷ್ಟು ಕೆಲಸಗಳು ಟಿಪ್ಪು ಸುಲ್ತಾನ್ ಅವರ ಆಳ್ವಿಕೆಯಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಈಗ ಮಹದೇವಪ್ಪನವರು ಈಗ ಎತ್ತಿರೋದು ಅದಕ್ಕೆ ಅಡಿಗಾಲು ಹಾಕಿದ್ದಾರೆ ಅಂತ ಹೇಳಿ ಅವರು ವಿತ್ ದಾಖಲೆ ಕೂಡ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಲ್ಲಿದೆ, ಇತಿಹಾಸ ತಜ್ಞರು ಅದ್ರ ಬಗ್ಗೆ ಚರ್ಚೆ ಮಾಡಲಿ, ಇತಿಹಾಸವನ್ನು ಹುಡುಕ್ಲಿ ಮಾಡಲಿ, ಅದ್ರ ಬಗ್ಗೆ ಅದೇನಾದ್ರು ಸರಿ ಇಲ್ಲ ಅಂದರೆ ಅದ್ರ ಬಗ್ಗೆ ಹೇಳಲಿ, ಅದಕ್ಕೇನು ದೊಡ್ಡ ವಿಷಯ ಅಲ್ಲ.
ಹ್ಮ್
ಆದರೆ ಈಗ ಇವರು BJP ಆಗಿರ್ಬೋದು, ಜನತಾದಳದವರಾಗಿರ್ಬೋದು, ಟಿಪ್ಪು ಸುಲ್ತಾನ್ ಹೆಸರು ಹೇಳಿರೋದಕ್ಕೆ ಇವ್ರಿಗೆ ಇಷ್ಟೊಂದು ನೋವಾಗ್ಬಿಟ್ಟಿದೆ ಅಂತಂದರೆ, ಇವರು ಟಿಪ್ಪು ಸುಲ್ತಾನ್ ಈ BJPಯವರು ಟಿಪ್ಪು ಜಯಂತಿ ಮಾಡಿದವರು ಇವರು, ಟಿಪ್ಪು ಸುಲ್ತಾನ್ ಬುಕ್ ಬರೆಸಿದವರು BJPಯವರು, ಇದೇ ದೇವೇಗೌಡರು ಹಿರಿಯ ನಾಯಕರು.
ಹ್ಮ್
ನಾನು ಪುನರ್ಜನ್ಮದಲ್ಲಿ ಏನಾದ್ರು ಹುಟ್ಟಬೇಕು ಅಂದರೆ ಮುಸ್ಲಿಂ ಇದರಲ್ಲಿ ಹುಟ್ಲಿ ಅಂತ ಹೇಳಿದಂಥವ್ರು ದೇವೇಗೌಡರು. ಇದೆಲ್ಲ ಒಂದು ನಿಮಿಷ ನಾನು ಚರ್ಚೆ ನಾನು ನೋಡಿ, ನೀವು ಹೇಳೋದು ಕೇಳಿಸ್ತಾ ಇದ್ದೀನಿ, ನಾನು ಹೇಳೋವರೆಗೂ
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಅವ್ರು ಮಾತಾಡಲಿ. ಇಲ್ಲ, ಮಾತಾಡಲಿ ತಿಮ್ಮೇಗೌಡ ಸರ್. ಇಲ್ಲ, ಅವ್ರು
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಬಿಡ್ರಿ,
ನಾನು
ಒಂದು ನಿಮಿಷ
ನಾನು
ಹೇಳ್ತಾ ಇರೋದು ನಮಗೆ
ತಿಮ್ಮೇಗೌಡ ಸರ್, ಇಲ್ಲ, ಅವ್ರು ಮಾತಾಡಲಿ.
ಹೇಳೋವರೆಗೂ ಬಿಡಿ. ನೋಡಿ ಇವಾಗ ನಾನು ಹೇಳೋವರೆಗೂ ಬಿಡಿ, ನೀವು ಆಮೇಲೆ ಮಾತಾಡಿ. ಈಗ ಇವ್ರಿಗೆಲ್ಲರೂ ಇತಿಹಾಸ ಓದಿಲ್ಲ, ಇತಿಹಾಸ ಓದಿಲ್ಲ ಅಂತ ಹೇಳ್ತಾರೆ. ಈ ಅಶ್ವಥ್ ನಾರಾಯಣ್
ಹ್ಮ್
ಇವರು ಎತ್ತಿದ ಯಾವ ವಿಷಯಗಳು, ಉರಿಗೌಡ ನಂಜೇಗೌಡ ಅಂತ ಟಿಪ್ಪು ಸುಲ್ತಾನ್ ಸಾಯಿಸಿದ್ರು ಅಂತ ಹೇಳಿದ್ರು.
ಹ್ಮ್
ಎಲ್ಲಿ ಮಟ್ಟಿಗೆ ಹೋದ್ರು ಅಂದರೆ ಏನು ಮಂಡ್ಯದಲ್ಲಿ ಕಟೌಟ್ಗಳು ಹಾಕಿ ಉರಿಗೌಡ ನಂಜೇಗೌಡ ಅಂತೆಲ್ಲ ಕಟೌಟ್ ಹಾಕಿದ್ರು.
ಹ್ಮ್
ಇದೇ ನಮ್ಮ ಸ್ವಾಮೀಜಿಯವರು ಅದನ್ನು ಮಾಡಬಾರ್ದು ಅಂತ ಹೇಳಿದ್ಮೇಲೆ ಈ ಅಶ್ವಥ್ ನಾರಾಯಣ ಅವರು ಸುಮ್ಮನಾಗಿದ್ದು. ಇದೇ ಉರಿಗೌಡ ನಂಜೇಗೌಡನ್ನ ತಗೊಂಡೋಗಿ ದೊಡ್ಡ, ನಾನು ಹೇಳ್ತೀನಿ ಕೇಳಿ ಇಲ್ಲಿ, ನಾನೇ ಒಂದು ನಿಮಿಷ ನಾನು,
ಮೂರ್ತಿ ಸರ್ ನೋಡಿ, ಆಯ್ತು, ಅದೆಲ್ಲ ಆಗಿದೆ. ಓಕೆ ಓಕೆ, ಈಗ ಪ್ರಶ್ನೆ ಇರುವಂಥದ್ದು ಏನು ಗೊತ್ತಾ? ಟಿಪ್ಪು ಸುಲ್ತಾನ್ ಅಡಿಗಲ್ಲು ಹಾಕಿದ್ರು ಅನ್ನೋದಕ್ಕೆ ಏನ್ ಸಾಕ್ಷಿ ಇದೆ?
ಹೌದು, ಇವ್ರಿಗೆ ಟಿಪ್ಪು ಸುಲ್ತಾನ್ ಹೆಸರು ಬಂದಿರೋದಕ್ಕೆ ಇವರೆಲ್ಲರಿಗೂ ಕೂಡ ಒಂದು ಏನಾಗಿದೆ, ಉರಿ ಬಂದಿದೆ.
ಹ್ಮ್
ನಾನು ಹೇಳ್ತಾ ಇರೋದು ಒಂದೇನು ಹೇಳ್ತಾ ಅಂದರೆ, ಅದು ಇತಿಹಾಸ ತಜ್ಞರು ಮಹದೇವಪ್ಪನವ್ರು ಹೇಳ್ತಾ ಇದ್ದಾರೆ, ಇಲ್ಲಿ ಕಲ್ಲಿದೆ, ಆ ಕಲ್ಲನ್ನ ಎತ್ತಿ ಅಲ್ಲೇ ಹಾಕಿದ್ದಾರೆ ನೋಡಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದನ್ನ ನೋಡಿ ಇತಿಹಾಸ ತಜ್ಞರು ಕರ್ಕೊಂಡೋಗಿ ಮಾಡಿ, ಇಲ್ಲ ಹೌದು ಮಹದೇವಪ್ಪವ್ರನ್ನ ಹೇಳ್ತಾರೆ ಕಲ್ಲಿಲ್ಲ ಅಂತ ಹೇಳಿ, ಅದು ಪರ್ಷಿಯನ್ ಭಾಷೆಯಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ, ಅದನ್ನ ನೋಡಿ ಮಾಡಿ, ಇಲ್ಲ ಅಂತ ಹೇಳಲ್ಲ.
ಹ್ಮ್ ಹ್ಮ್
ಆಯಿತು, ಇವಾಗ ಯಾರು ಮಹಾರಾಜರು ಭಾಳಷ್ಟು ಕೆಲಸ ಮಾಡಿದ್ದಾರೆ, ನೀವು ಹೇಳೋದೆಲ್ಲ ಸತ್ಯ.
ಹ್ಮ್
ಮಹಾರಾಜರು ಅವ್ರನ್ನ ಯಾರೂ ಕೂಡ ಖಂಡನೆ ಮಾಡೋಂಗಿಲ್ಲ ಬಿಡಿ, ಅದು ಎರಡನೇ ಮಾತು.
ನಿಮ್ಮವ್ರು ಮಾಡಿದಾರಲ್ಲ, ಅದೇ ತಾನೇ ಪ್ರಶ್ನೆ ಬಂದಿರೋದು.
ಒಂದು ನಿಮಿಷ ನಾನು ಹೇಳೋರ್ಗು ಕೇಳಿ ನೋಡಿ, ಅವು ಬಿಡಿ,
ನಿಮ್ಮವ್ರು ಮಾಡಿದಾರಲ್ಲ.
ಒಂದು ನಿಮಿಷ, ಒಂದು ನಿಮಿಷ ಮಾತಾಡು.
ನಾನು ಹೇಳ್ತಾ ಇರೋದು ಕೇಳಿ. ಮಹಾರಾಜರು ಆಗ ಸ್ವಂತ ದುಡ್ಡನ್ನ ಆ ಒಡವೆನ ತೊಗೊಂಡೋಗಿ ಅಡ ಇಟ್ಟು ಆ ಮನೆ ಡ್ಯಾಮ್ ಕಟ್ಟಿರೋದು ಸತ್ಯ.
ಹ್ಮ್
ಅದನ್ನು ವಿಶ್ವೇಶ್ವರಯ್ಯವರು ಕೂಡ ಅದನ್ನು ಹೇಳ್ತಾರೆ, ವಿಶ್ವೇಶ್ವರಯ್ಯ ಕೂಡ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಯಾವಾಗೇ ಆಗಿರಲಿ, ನೀವು ಒಬ್ಬರನ್ನ ಯಾವುದೇ ಒಂದು ಯೋಜನೆ ಮಾಡ್ತಾ ಇದ್ದೀವಿ ಅಂತಂದರೆ ಅದು ಆವಾಗಲೇ ಆಗೋಯ್ತು ಅಂತಲ್ಲ, ಮೊದಲಿಂದನೂ ಮಾಡ್ಕೊಂಬಂದಿರ್ತಾರೆ.
ಹ್ಮ್
ಆಮೇಲೆ ಟಿಪ್ಪು ಸುಲ್ತಾನು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ.
ಹ್ಮ್
ಯಾರು ಇವ್ರು ಹೇಳೋ ಥರ ಭಾರಿ ಕೆಟ್ಟ ಕೆಲಸ ಮಾಡಿಬಿಟ್ಟಿದ್ದಾರೆ, ಮತಾಂತರ ಮಾಡಿಬಿಟ್ಟಿದ್ದಾರೆ, ಅದು ಮಾಡಿಬಿಟ್ಟಿದ್ದಾರೆ, ಇದು ಮಾಡಿಬಿಟ್ಟಿದ್ದಾರೆ ಅಂತಲ್ಲ.
ಹ್ಮ್
ಅವರು ದಾಖಲೆಗಳಿಡ್ಲಿ. ಟಿಪ್ಪು ಸುಲ್ತಾನ್ ಒಳ್ಳೆ ಕೆಲಸ ಮಾಡ್ತಿರೋದಕ್ಕೂ ದಾಖಲೆಗಳಿದೆ.
ಹ್ಞೂ
ಈ ದೇವದಾಸಿ ಪದ್ಧತಿನ ನಿರ್ಮೂಲನೆ ಮಾಡಿದವರು ಟಿಪ್ಪು ಸುಲ್ತಾನು.
ಹ್ಞೂ
ಕೇರಳದಲ್ಲಿ ಹೆಣ್ಮಕ್ಳನ್ನ ಮಾನ ಮರ್ಯಾದೆ ಬಟ್ಟೆ ಹಾಕೊಳ್ದಿದ್ದು ಮಾನ ಮರ್ಯಾದೆ ಇದು ಮಾಡಿದ್ದು ಟಿಪ್ಪು ಸುಲ್ತಾನ್.
ಹ್ಞೂ
ಇವತ್ತಿನ ಶ್ರೀರಂಗಪಟ್ಟಣದಲ್ಲಿ ಏನು ದೇವಾಲಯ ಕಟ್ಟಿರೋದು ಟಿಪ್ಪು ಸುಲ್ತಾನ್. ಇದನ್ನೆಲ್ಲ ಇಲ್ಲ ಅಂತಾರೆ ಅವರು.
ಹ್ಞೂ ಓಕೆ.
ಹೇಳಿ ನೋಡೋಣ. ಅವತ್ತಿನ ದಿವಸ ಆಂಗ್ಲ ಯುದ್ಧ ಮಾಡಿದಾಗ ಎಂತೆಂಥ ಫಿರಂಗಿಗಳನ್ನ ತಯಾರು ಮಾಡಿದವರು ಟಿಪ್ಪು ಸುಲ್ತಾನ್.
ಹ್ಞೂ
ಅವತ್ತು ರಕ್ಷಣೆ ಮಾಡೋಕ್ಕೆ, ಅವತ್ತು ಕನ್ನಡ ನಾಡು ಮೈಸೂರು ರಕ್ಷಣೆ ಮಾಡೋಕ್ಕೆ ಕೂಡ ಟಿಪ್ಪು ಸುಲ್ತಾನ್ ಇದ್ರು.
ಹ್ಞೂ
ಇವ್ರು ಹೇಳೋದೇನು ಅಂತಂದರೆ, ಯಾವ್ದ <coughs> ಒಂದು ಅಡಿಗಲ್ಲಿ ಹಾಕಿರ್ಬೋದು ಅಂತ ಹೇಳಿದ್ಕೆ ಇದೆ ಅಂತ ಹೇಳಿದ್ರೆ ಅದು ಇತಿಹಾಸ ತಜ್ಞರು ನೋಡ್ತಾರೆ, ಕಲ್ಲಿದೆ ಅಂತ ಹೇಳಿದ್ರೆ ನೋಡ್ತಾರೆ ಅದನ್ನ.
ಹ್ಞೂ ಹ್ಞೂ
ಅದು ಬಿಟ್ಬಿಟ್ಟು ಇವರು ದೊಡ್ಡ ಟಿಪ್ಪು ಸುಲ್ತಾನ್ನ ಯಾವ ಥರ ಬಿಂಬಿಸ್ತಾರೆ ಅಂದರೆ, ಇದು ಟಿಪ್ಪು ಸುಲ್ತಾನೇ ವಿಲ್ಲನ್ನು. ಇವ್ರು ಹೇಳೋ ರೀತಿಯಲ್ಲಿ ಟಿಪ್ಪು ಸುಲ್ತಾನು ಮಾಡಿರೋ ಕೆಲಸಗಳನ್ನ ಕೂಡ ಇವ್ರು ಯೋಚನೆ ಮಾಡಲಿ.
ಹ್ಞೂ ಓಕೆ ಓಕೆ, ಆಯಿತು. ನೋಡಿ ಕುಮಾರ್ ಸರ್, ನೀವು ಮಾತನಾಡ್ತಾ ಇದ್ರಿ ಟಿಪ್ಪು ಸುಲ್ತಾನ್ ಏನು ಸಾಕ್ಷಿ ಇದೆ, ಏನು ಸಾಕ್ಷಿ ಇದೆ ಅಂತ ಹೇಳಿಬಿಟ್ಟು. ಬಟ್ ಟಿಪ್ಪು ಸುಲ್ತಾನ್ ಅವ್ರ ಕಾಲದಲ್ಲಿರುವಂಥ ಶಿಲಾನ್ಯಾಸದ 3 ಕಲ್ಲುಗಳು ಅಲ್ಲಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಏನು ಅಂತ ಹೇಳಿದ್ರೆ, ಅಲ್ಲಿ ಶಿಲಾನ್ಯಾಸವನ್ನು ಮಾಡಿರುವಂಥ ದೃಶ್ಯಾವಳಿ ಇದೆ. ಅಂದರೆ ಒಂದು ಶಿಲಾನ್ಯಾಸಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಕನ್ನಡ, ಇಂಗ್ಲೀಷ್, ಪರ್ಷಿಯನ್ ಭಾಷೆಯಲ್ಲಿರುವಂಥ ಕಲ್ಲುಗಳೆಲ್ಲ ಅಲ್ಲಿದೆ. ಅದನ್ನು ಸ್ವತಃ ಹಾಕ್ಸಿರುವಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರವರೇ ಆ ಕಲ್ಲುಗಳನ್ನು ಅಲ್ಲಿ ಹಾಕ್ಸಿರುವಂಥದ್ದು. ಹಾಗಾದರೆ HC. ಮಹದೇವಪ್ಪನವರು ಕೊಟ್ಟಿರುವಂಥ ಹೇಳಿಕೆ ಕೊಟ್ಟಿರೋದ್ರಲ್ಲಿ ಏನು ತಪ್ಪಿದೆ? ನೀವು ಕೂಡ ಗಮನಿಸ್ತಾ ಇದ್ರಲ್ವಾ? ನೋಡಿ, ಇದೆ. ಇದು ಏನಿದೆ ಇದರಲ್ಲಿ ಅಂತ ಹೇಳಿದ್ರೆ, ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಅವರು ರಾಜಧಾನಿ ರಕ್ಷಣೆಗಾಗಿ ಕಾವೇರಿಗೆ ಅಣೆಯನ್ನು ಕಟ್ಟಲಿಕ್ಕೆ ಮುಂದಾಗಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಶಿಲಾನ್ಯಾಸ ಇದು. ಇದನ್ನು ಸ್ವತಃ ನಾಲ್ವಡಿ ಕೃಷ್ಣರಾಜ ಒಡೆಯರವರೇ ಕನ್ನಂಬಾಡಿ ಕಟ್ಟೆ ಹತ್ರ ಹಾಕ್ಸಿದ್ದಾರೆ. ಅವ್ರಿಗಿಲ್ದಿರೋಂಥ ಪ್ರಾಬ್ಲಮ್ಮು ನಿಮಗೇನು?
ಸರ್, ಇಲ್ಲಿ ಪ್ರಾಬ್ಲಮ್ ಇರೋದೇನೆಂದ್ರೆ, ಕಟ್ಟದ್ನ ಕಟ್ಸಕ್ಕಂತ ಇದನ್ನ ಕಟ್ಟಿದ್ಯಾರು ಕೊನೆಗೆ ಕಟ್ಟಿದ್ಯಾ Sir?
ಹ್ಞೂ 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 ಅಲ್ಲ, HC. ಮಹದೇವಪ್ಪನವರು ಕೂಡ ಅಲ್ಲ, ಇದು ಸರ್, HC.
ಹಾಗಾದ್ರೆ ಸರ್ ಮಹೇಶ್ ಸರ್, ಹಾಗಾದ್ರೆ ನೀವು ಹಾಗಾದ್ರೆ
ಮಹದೇವಪ್ಪನವರು ಕೊಟ್ಟಿದ್ದ ಹೇಳಿಕೆ ಅಡಿಗಲ್ ಹಾಕಿದ್ರು, ಕಟ್ಸಿದ್ರು ಅಂತಲ್ಲ. ಮುಂದೆ ಮಾತಾಡಿ.
ಸರ್ ಅವ್ರು ಹೇಳ್ತಾ ಇರುವಂಥದ್ದು ಶುದ್ಧ ಸುಳ್ಳು.
ಹ್ಞೂ ಹ್ಞೂ
ಯಾಕೆ ಅಂತಂದ್ರೆ, ಯಾವುದೇ ಆದಂಥ ಒಂದು ಯೋಜನೆಗೆ ಆಗ್ಬೇಕಾದಾಗ ಅದಕ್ಕಾದಂಥ ಪೂರ್ವ ನಿರ್ಧಾರಿತ ಒಂದು ಕಾರ್ಯಕ್ರಮ ಬೇಕಾಗುತ್ತೆ, ಪೂರ್ವ ನಿರ್ಧಾರಿತ ಯೋಜನೆ ಬೇಕಾಗುತ್ತೆ,
ಹ್ಞೂ ಹ್ಞೂ
ಹಣಕಾಸಿನ ಇದು ಸಂಪನ್ಮೂಲ ಬೇಕಾಗುತ್ತೆ.
ಹ್ಞೂ
ಈ ಸಂಪನ್ಮೂಲ ಎಲ್ಲ ಒದಗಿಸಬೇಕಾದಾಗ ಇರಬೇಕಾಗಿತ್ತಲ್ಲ ಸರ್.
ಹ್ಞೂ
ಯಾರು ಇವ್ರು ಹೇಳ್ತಾ ಇದ್ದಾರೆ ತುಂಬಾ ಒಳ್ಳೆ ಕೆಲಸ, ಯಾವ ಒಳ್ಳೆ ಕೆಲಸನೂ ಮಾಡಿಲ್ಲ.
ಅಲ್ಲ, ಇಲ್ಲ ನೋಡಿ, ಈಗ ತುಂಬಾ ಒಳ್ಳೆ ಕೆಲಸ ಮಾಡಿದ್ದು.
ನಾನು ಹೇಳ್ತಾ ಇರೋದು ಏನಂದ್ರೆ, ಅಲ್ಲ ಅಲ್ಲ ಅವ್ರು ಹೇಳ್ಬೇಕಾದ್ರೆ ಸರ್, ಅವನು ಸರ್ ಟಿಪ್ಪು ಎಂಬ ಮತಾಂಧನ್ನ ವೈಭವೀಕರಿಸುವಂತ ಯಾವುದೇ ಮಾತು ಆಡಬಾರ್ದು ಸರ್ ಅಲ್ಲಿ.
ಈಗ ನೋಡಿ, ನಾನು ತೋರಿಸ್ದೆ ನೋಡಿ, ಒಂದು ನಿಮಿಷ. ಇಲ್ಲ ಇಲ್ಲ, ಯದುನಂದನ್ ಸರ್ ನೋಡಿ ನೋಡಿ, ಅಲ್ಲ ಇಲ್ಲಿ ನೋಡಿ, ಒಂದು ನಿಮಿಷ, ಅಲ್ಲ ಒಂದು ನಿಮಿಷ ಕೇಳಿ, ಎಲ್ಲ ಕೇಳಿ ಕೇಳಿ.
ಯಾಕೆಂದ್ರೆ ಅವನು
ಇಲ್ಲಿ ನಾನು ಹೇಳಿದ್ದು ಸಿಂಪಲ್ ಆಗಿತ್ತು. ನಮಗೆ ಒಂದು ಆ ವಿಡಿಯೋನ ಪ್ಲೇ ಮಾಡ್ಕೊಳ್ಳಿ. ಅಲ್ಲಿ ಒಂದು ಶಿಲಾನ್ಯಾಸ ಇದೆ. ಶಿಲಾನ್ಯಾಸದಲ್ಲಿ ಏನಿದೆ ಅನ್ನೋದು ಕೂಡ ಸ್ಪಷ್ಟವಾಗಿದೆ. ಆ ಶಿಲಾನ್ಯಾಸವನ್ನ ಇಟ್ಕೊಂಡೇ HC. ಮಹದೇವಪ್ಪನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸರ್
ಶಿಲಾನ್ಯಾಸವನ್ನ ಹಾಕ್ಸಿದ್ಯಾರು ಅಂತ ಹೇಳಿದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರೇ.
ಹಾಗಾದ್ರೆ
ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಉದಾರತೆಯನ್ನು ತೋರಿದ್ರು. ಟಿಪ್ಪು ಸುಲ್ತಾನ್ ಈ ರೀತಿಯಾಗಿ ಡ್ಯಾಮ್ ಕಟ್ಟಲಿಕ್ಕೆ ಪ್ಲಾನ್ ಮಾಡಿದ್ರು ಅಂತ ಹೇಳಿ ಅಲ್ಲಿ ಶಿಲಾನ್ಯಾಸವನ್ನು ಹಾಕ್ಸಿದ್ದಾರೆ. ಇದು ಸುಳ್ಳಂಗಾದ್ರೆ?
ಸರ್, ಹಾಗಾದ್ರೆ ಇತಿಹಾಸ ತಜ್ಞರಾದಂಥ ಬೇರೆ ಬೇರೆ ಇತಿಹಾಸ ತಜ್ಞರು ಟಿಪ್ಪುವಿಗೂ ಈ ಕನ್ನಂಬಾಡಿ ಕಟ್ಟೆಗೂ ಯಾವುದೇ ಆದ ರೀತಿಯಾದಂಥ ಸಂಬಂಧ ಇಲ್ಲ ಅಂತ ಇತಿಹಾಸಗಾರರು ಯಾರು ಹೇಳಿದಾರಲ್ಲ, ಅಲ್ಲ ಅಲ್ಲ, ಈಗ ನಾವು ರಾಜಕೀಯ ಪಕ್ಷವಾಗಿ ಹೇಳೋದಕ್ಕೆ ಅದನ್ನ ಪಕ್ಕಕ್ಕಿಡಿ ಸರ್.
ಹೌದು. ಇಲ್ಲಿ ಇನ್ನೊಂದು ಅಲ್ಲ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಯಾವ ಇತಿಹಾಸ ತಜ್ಞರು ಯಾರ್ಯಾರು, ಚಿಕ್ಕರಂಗೇಗೌಡರು ಇರ್ಬೋದು, ಮೈಸೂರಿನ ಇತಿಹಾಸ ಬರೆದಂಥವ್ರು ಬೇರೆ ಬೇರೆ ಪುಸ್ತಕದಲ್ಲಿ ಯಾವ ಪುಸ್ತಕದಲ್ಲಿ ಅವನು ಕಟ್ಟಿದ್ದಾನೆ ಇಲ್ಲ ಇದು ಮಾಡ್ದಂತ ಯಾವ ಉಲ್ಲೇಖನ ಇಲ್ಲ ಸರ್.
ಹ್ಮ್ ಹ್ಮ್
ಹಾಗಾದ್ರೆ ಅಲ್ಲ ಮಹದೇವಪ್ಪ, ಇದೇ ಮಹದೇವಪ್ಪ ಸರ್, ಒಂದ್ ನಿಮಿಷ ದಯವಿಟ್ಟು ಸರ್, ದಯವಿಟ್ಟು ಒಂದ್ ನಿಮಿಷ ಸರ್, ಸರ್
ಹ್ಮ್ ಅಲ್ಲ, ನೀವು ಚಿಕ್ಕರಂಗೇಗೌಡರದ ಹೇಳಿಕೆಯನ್ನು ಕೊಟ್ರಿ. ಚಿಕ್ಕರಂಗೇಗೌಡರು ಇದ್ರ ವಿಚಾರಕ್ಕೆ ಸಂಬಂಧಪಟ್ಟು ಮಾತಾಡಿದ್ದಾರೆ ನೋಡಿ. ಗಂಗರ್ ಕಾಲದಲ್ಲಿ ಕಾವೇರಿಗೆ ಎರಡು ಚಿಕ್ಕ ಡ್ಯಾಮ್ಗಳನ್ನು ಕಟ್ಟಿರ್ತಾರೆ ಗಂಗರ್ ಕಾಲದಲ್ಲಿ. ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಮೂರನೇ ಡ್ಯಾಮನ್ನು ಕಟ್ಟಲಿಕ್ಕೆ ಪ್ಲಾನನ್ನು ಮಾಡ್ಕೋತಾರೆ 1991ರಲ್ಲಿ. ನೀವು ಹೇಳಿದ್ರಲ್ಲ ಅದೇ ಪುಸ್ತಕದಲ್ಲಿ ಇದೆ. 1791ರಲ್ಲಿ ಅಂದಿನ ನೀರಾವರಿ ತಜ್ಞರಿಂದ ಒಂದು ಯೋಜನೆ ಸಿದ್ಧವಾಗುತ್ತೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ. ಏನಾಗುತ್ತೆ ಅಂತ ಹೇಳಿದ್ರೆ 70 ಅಡಿ ಎತ್ತರದ ಡ್ಯಾಮನ್ನು ಕಟ್ಟಲಿಕ್ಕೆ ಅನುಮೋದನೆ ಅಂದರೆ ಒಂದು ಪ್ಲ್ಯಾನ್ ಆಗುತ್ತೆ. ಬಟ್ ಅದಕ್ಕೆ ದುಡ್ಡನ್ನು ಕೂಡ ಮೀಸಲಿಟ್ಟಿರ್ತಾರೆ. ಅದೇ ಸಂದರ್ಭದಲ್ಲಿ ಮೂರನೇ ಮೈಸೂರು ಯುದ್ಧ ಆಗುತ್ತೆ. ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಸೋಲ್ತಾರೆ. ಇದ್ರ ಜೊತೆಗೆ ಒಂದು ಒಪ್ಪಂದ ಆಗುತ್ತೆ ಬ್ರಿಟಿಷರ ಜೊತೆ. ಒಪ್ಪಂದ ಏನು ಅಂತ ಹೇಳಿದ್ರೆ ಯುದ್ಧದ ಖರ್ಚನ್ನ ಮೈಸೂರು ಸಂಸ್ಥಾನ ಕೊಡಬೇಕು, ಅರ್ಥಾತ್ ಟಿಪ್ಪು ಸುಲ್ತಾನ್ ಅವರು ಕೊಡಬೇಕು ಅಂತ ಹೇಳ್ತಾರೆ. ಇದ್ದಂತಹ ಎಲ್ಲ ಅಮೌಂಟ್ ಅಂದರೆ ಖಜಾನೆಯಲ್ಲಿ ಇದ್ದಂತಹ ಎಲ್ಲ ಅಮೌಂಟ್ ಏನಾಗುತ್ತೆ ಬ್ರಿಟಿಷರು ಕೊಡ್ತಾರೆ. ಅದಾದ ನಂತರ ನಾಲ್ಕನೇ ಮೈಸೂರು ಮಹಾಯುದ್ಧ ಆಗುತ್ತೆ, ಅದರಲ್ಲಿ ಟಿಪ್ಪು ಸುಲ್ತಾನ್ ಮಾಡಿತಾರೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ ಟಿಪ್ಪು ಸುಲ್ತಾನ್ ಒಂದು ಪ್ಲಾನ್ ಅನ್ನ ಮಾಡಿದ್ರು ಆಗಿನ ಒಂದು ನಿಮಿಷ ಕೇಳಿ, ನೀವು ಚಿಕ್ಕರಂಗೇಗೌಡರ ಇತಿಹಾಸದ ಬಗ್ಗೆ ಹೇಳಿದ್ರು, ನಾನು ಅದರದ್ದೇ ಹೇಳ್ತಾ ಇದ್ದೀನಿ, ಅದರಲ್ಲೇ ಇರುವಂಥ ಮಾಹಿತಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಅಂದರೆ ಅವರು ಕೂಡ ಪ್ಲಾನನ್ನು ಹಾಕ್ಕೊಂಡಿದ್ರು, ಪಟ್ಟು ಕಾರ್ಯರೂಪಕ್ಕೆ ಬರಲಿಲ್ಲ. ಅದರ ಅರ್ಥ ಪ್ಲಾನ್ ಇತ್ತು ಅಂತ.
ಹಾಗಾದ್ರೆ ನಾನು ಒಂದೇ ಚುಟುಕಾಗಿ ಹೇಳ್ತೀನಿ ಸರ್.
ಹ್ಞೂ
ಮಹೇಶ್ ಸರ್ ಅವರು ಇಂಟರ್ನ್ಯಾಷನಲ್ ಚಾನೆಲ್ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ ಇವತ್ತು.
ಹ್ಞೂ ಹ್ಞೂ
ನಾಳೆ ದಿನ ತಿಮ್ಮೇಗೌಡರನ್ನ ಸರಿ ಮಾಡ್ಬಿಟ್ರು ಅಂತಂದ್ರೆ
ಹ್ಞೂ
ಹೌದು ರೀ,
ಅಂದ್ರೆ ಕ್ರೆಡಿಟ್ ಯಾರಿಗೂ ಹೋಗ್ಬೇಕು ಇದು ಮಾಡ್ಬೇಕಂತದ್ದು
ಹ್ಞೂ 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 ಹ್ಞೂ
ಹೌದು, ಪ್ಲಾನ್ ಮಾಡಿದ್ದು
ಯೋಚನೆ.
ಹ್ಞೂ ಹ್ಞೂ ಹ್ಞೂ
ಸೇರ್ಕೊಂಡು ತಿಮ್ಮೇಗೌಡರು
ಸರ್ ಒಂದ್ ನಿಮಿಷ ಕೇಳ್ಕೊಳ್ಳಿ,
ಹ್ಞೂ ಹ್ಞೂ
ಅಪ್ರೂವ್ ಮಾಡೋದು.
ಇವ್ರು ಹೇಳ್ತಾರೆ
ಹ್ಞೂ
ಈ ಪ್ಲಾನೇ ಮಾಡಿಲ್ಲ
ದೊಡ್ಡದ್ದು ಇದಂತ ಹೇಳ್ತಾರಲ್ಲ,
ಹ್ಞೂ
ಅಂದ್ರೆ ಎಲ್ಲಿ ಅಪ್ರೂವಲ್ ಮಾಡಕ್ಕಾಗ್ತದೆ?
ಮತಾಂಧದ ಮತ 2 ಕೋಟಿ 30 ಲಕ್ಷ ಆಗಿದೆ ಅಂತಂದ್ರೆ ರಾಜಮನೆತನ ತನ್ನ ಒಡವೆಗಳನ್ನ ಮುಂಬೈ ಬ್ಯಾಂಕ್ ಇದ್ರಲ್ಲಿ ಹೋಗಿ ಅಡವಿಟ್ಟು ಮಾಡಿದಂತದನ್ನ ಇದನ್ನ ಕನ್ನಂಬಾಡಿ ಕಟ್ಟೆ ಅಂತ ಕೃಷ್ಣರಾಜಸಾಗರ ಅಂತ ಯಾಕೆ ಹೇಳಿದ್ರು?
ಹ್ಞೂ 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 ಹ್ಞೂ
ಕೃಷ್ಣರಾಜಸಾಗರ ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು, ರಾಜಶ್ರೀಗಳು ತಮ್ಮ ತನು ಮನ ಮತ್ತೆ ಧನ, ಏನ್ ಹೇಳಿ ಸರ್, ತನು ಮನ ಮತ್ತೆ ಧನವನ್ನು ಅರ್ಪಿಸಿ ರಾಜ್ಯದ ಜನರಿಗೆ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರನೇ ಇವತ್ತು ಮಂಡ್ಯ ಮತ್ತೆ ಮೈಸೂರು ಭಾಗದ ನೀರು ಮಂಗಳೂರು ಭಾಗದ ನೀರು ಕುಡಿತಾ ಇರ್ಬೇಕಾದಾಗ ರಾಜಶ್ರೀ ನಾಲ್ವಡಿ ಸರ್ ಮತಾಂಧ ಟಿಪ್ಪುವನ್ನ ಮತಾಂಧತೆಗೆ ಇದ್ ಮಾಡ್ಬೇಕೇ ಹೊರತು ಸರ್ ಅವನು
ನಿಜ ನಿಜ. ನೋಡಿ, ನೀವು ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯವರು ಮಾಡಿದಂತಹ ಕೆಲಸಗಳ ಬಗ್ಗೆ ಯಾವುದೇ ಅಭಿಪ್ರಾಯ ಇಲ್ಲ. ಆಯ್ತು, ಒಂದು ನಿಮಿಷ ನೀವು ಆಯ್ತು ಆಯ್ತು ಒಂದು ನಿಮಿಷ ಯದುನಂದನ್ ಸರ್, ಆಯ್ತು.
ಯಾರ ಮೇಲೆ ರಕ್ಷಣೆ ಮಾಡ್ಕೊಂಡ ಸರ್?
ಅಲ್ಲ ಯದುನಂದನ್ ಸರ್, ಒಂದು ನಿಮಿಷ ಕೇಳಿ ಯದುನಂದನ್ ಸರ್, ಆಯ್ತು, ನೀವು ಹೇಳಿದ್ದಕ್ಕೆ ನಾನು ಬರ್ತಾ ಇದ್ದೀನಿ ಯದುನಂದನ್ ಸರ್.
ಅವನು ತನ್ನ ರಾಜ್ಯವನ್ನು ಉಳಿಸ್ಕೊಳಕ್ಕಾಗ್ದೇನೆ ತನ್ನ ಮಕ್ಕಳನ್ನ ಬಲಿ ಕೊಟ್ಟವನು, ತನ್ನ ರಾಜ್ಯವನ್ನು ಬಲಿ ಕೊಟ್ಟವನ್ನ, ಅವನೊಬ್ಬ ರಾಜನ, ಅವನು ಮತ ಅಂದ ಅವನು ಮೈಸೂರು ರಾಜ್ಯದ ಆ ಭಾಗದ ಆ ಒಂದು ಶಿಲಾ ಇದ್ರಿಂದ ಆಗೋದಕ್ಕೆ ಒಂದು ಶಾಪ ಅವನು.
ಆಯ್ತು ಆಯ್ತು ಯದುನಂದನ್ ಸರ್, ಆಯ್ತು. ಹ್ಞೂ
ಇದೇ ಮೇಲ್ಕೋಟೆಯ ಜನರು,
ಓಕೆ ಓಕೆ ಓಕೆ
ಇವತ್
ಇವತ್ತಿಗೂ ಕೂಡ
ಒಂದು ನಿಮಿಷ ಒಂದು ನಿಮಿಷ, ಅಲ್ಲ ಒಂದು ಪ್ರಶ್ನೆ
ಅಲ್ಲ ಅಲ್ಲ, ಇವರು
ಸರ್, ಇದೇ ಮೇಲ್ಕೋಟೆಯ ಜನರು ಇವತ್ತಿಗೂ
ಯದುನಂದನ್ ಸರ್. ಆಯ್ತು ಆಯ್ತು, okay okay
ಯಾವ ತರ ಹೇಳ್ತಾ ಇದಾರೆ
ಕೂಡ ಅವನ್ನ
Yadunandan sir, okay
ಅಂತಂದ್ರೆ,
ಶಪಿಸ್ತಾರ, ಅವನ್ನ
okay. ನನ್ನ ಪ್ರಶ್ನೆ ಸಿಂಪಲ್ ಸಿಂಪಲ್, ಒಂದು ನಿಮಿಷ
ಯಾವ ತರ ಹೇಳ್ತಾ ಇದಾರೆ ಅಂದ್ರೆ,
ಶಪಿಸ್ತಾರ ಅವನ್ನ.
ಮೂರ್ತಿ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ
ಒಂದು ನಿಮಿಷ
ಶಪಿಸುವಂತದ್ದು.
ಕೊಡ್ತೀನಿ, ಕೊಡ್ತೀನಿ, ಟೈಮ್
ಒಂದು ನಿಮಿಷ.
ಮತಾಂತರ ಬಗ್ಗೆ ಮಾತಾಡಕ್ಕೆ ಯೋಗ್ಯತೆ ಇಲ್ಲ ಅವ್ರ ಜೊತೆಲಿ.
ಕೊಡ್ತೀನಿ. ಯದುನಂದನ್ ಸರ್, ಓಕೆ, ಒಂದು ನಿಮಿಷ, ಒಂದು ನಿಮಿಷ ಕೊಡಿ, ಒಂದು ನಿಮಿಷ.
ಮಾತಾಡೋದು ಅವರು ಹೇಳೋದು ಕೇಳಿ,
ಯದುನಂದನ್ ಸರ್, ನೀವು ಹೇಳ್ತಾ ಇದ್ರಿ ನೋಡಿ, ಒಂದು ಕಡೆ ಶಂಕುಸ್ಥಾಪನೆ ಮಾಡಿರಲಿಲ್ಲ, ಐಡಿಯಾ ಇತ್ತು ಅಂತ ನಾನು ಹೇಳಿದೆ. ನೀವು ಒಂದು ಎಕ್ಸಾಂಪಲ್ ಅನ್ನ ಕೊಟ್ರಿ, ಆಯ್ತು, ಐಡಿಯಾ ಇತ್ತು ಸರಿ, ಒಪ್ಕೊಳ್ತೀವಿ. ಹಾಗಾದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರೇ ಟಿಪ್ಪು ಸುಲ್ತಾನ್ ಅವರ ಶಿಲಾನ್ಯಾಸದ 3 ಕಲ್ಲುಗಳನ್ನು ಯಾಕೆ KRS dam ಬಳಿ ಹಾಕಿದ್ರು? ಯಾಕೆ?
ಅದನ್ನ ಹೇಳಿ.
ಇದನ್ನೇ
ಅದು ಮಹಾರಾಜರ ಉದಾರತೆ. ಅಂದರೆ ಮೈಸೂರು ಸಂಸ್ಥಾನಕ್ಕಾಗಿ ಯಾರೇ ರಾಜರಾಗಿರಲಿ ಸರ್, ಟಿಪ್ಪುನೋ ಹೈದರೋ ಇನ್ನೊಬ್ಬರು ಮತ್ತೊಬ್ಬರು, ಮೈಸೂರು ಸಂಸ್ಥಾನಕ್ಕೆ ಒಳ್ಳೇದಾಗಲಿ ಅನ್ನುವ ಇಂಟೆನ್ಷನಲ್ಲಿ ಡ್ಯಾಮನ್ನು ಕಟ್ಟಲಿಕ್ಕೆ ಹೋಗಿದ್ರು ಆಗಿನ ಕಾಲದಲ್ಲಿ. ಅದರ ಉಲ್ಲೇಖ ಇದೆ, ಅದನ್ನು ಅಲ್ಲಿ ಹಾಕ್ಸಿದ್ದಾರೆ. ಅದು ಅವರ ಉದಾರತೆ, ಸರಿನಾ? ಅವರೇ ಅದನ್ನ ಪ್ರಶ್ನೆ ಮಾಡಿಲ್ಲ. ನೀವು ಹೇಳ್ತಾ ಇದ್ರಲ್ವಾ ಮತಾಂಧ ಅದು ಇದು ಅಂತ ಹೇಳ್ಬಿಟ್ಟು, ಹಾಗಾದ್ರೆ ಅವ್ರು ಒಪ್ಕೊಂಡಿದ್ದಾರಲ್ವಾ ಅಂತ ನನ್ನ ಪ್ರಶ್ನೆ ಇರುವಂಥದ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರವರೇ ಒಪ್ಕೊಂಡಿದ್ದಾರಲ್ವಾ ಅಂತ ನಾನು ಹೇಳ್ತಿರೋದು.
ಇಲ್ಲಿ ಯಾರು ಅದನ್ನ ರಾಜಮುಡಿ ಕೃಷ್ಣ ಎಲ್ಲಿ ಒಪ್ಕೊಂಡಿದ್ದಾರೆ ಸರ್?
ಕಲ್ಲು ಹಾಕಿದ್ಮೇಲೆ ಒಪ್ಕೊಂಡ್ಮೇಲೆ ರೀ ಇವ್ರು
ಹೇಳಿದಾರೆ, ಲೇಖನ ಇದೆಯಾ ಅದ್ರಲ್ಲಿ? ಲೇಖನ ಇದ್ದಾರೆ. ಅದನ್ನ ಹೊಸದಾಗಿ ತಿರ್ಸಾಕ್ತಾ ಇರೋರು ಕಾಂಗ್ರೆಸ್ನವರು
ಯಾರು
ಹ್ಮ್ ಹ್ಮ್ ಹ್ಮ್
ಸರ್.
ತಿರುಚ್ತಾ ಇರೋದು?
ಹ್ಮ್
ನಾವ್ ಹೇಳ್ತಾ ಇರೋದು ಕಾಂಗ್ರೆಸ್ನವ್ರಿಗೆ, ನಿಮ್ಮ ಕೆಲಸ ನೀವು ಮಾಡಿ,
ನೀವು ತಿರುಚ್ತಾ ಇರೋದು
ಹ್ಮ್
ನೀವ್ ಯಾವ್ದು ಉದ್ಘಾಟನೆ ಮಾಡ್ತೀರಾ, ನೀವು ಯಾವ್ದು ಪ್ಲಾನ್ ಮಾಡ್ತೀರಾ, ಯಾವ್ದು ಎಕ್ಸಿಕ್ಯೂಷನ್ ಮಾಡ್ತೀರಾ ವರ್ಕ್ ಅದನ್ನ ಹೇಳ್ರಿ. ಅಂದ್ರೆ ಯಾವ್ದಕ್ಕೂ ಇವ್ರಿಗೂ ಅವ್ರಿಗೂ ಏನೂ ಸಂಬಂಧ ಇಲ್ದಿರಾ. ಯಾಕಂದ್ರೆ ತುಂಬಾ ದೊಡ್ಡ ಉದಾರಿತನವಾಗಿ hc mahadevappa ಮಾತಾಡ್ತಾರೆ. 42,000 ಕೋಟಿ SC SCP ದುಡ್ಡೇ ಹೊಡೆದವ್ರನ್ನ ಇವ್ರು ಬಂದ್ಬಿಟ್ಟು ಬೇರೆಯವ್ರಿಗೆ ನ್ಯಾಯ ಕೊಡ್ತಾರ ಸರ್? ಅದಲ್ಲಿ ಯಾವ್ದು ನ್ಯಾಯ ಕೊಡ್ತಾರೆ ಸರ್? ಅದೇ ಆಗ್ಲಿ, ಯತೀಂದ್ರ ಅವರು ಅದೇ MLC ಅವ್ರು ಏನ್ ಹೇಳಿದ್ರು, ನಮ್ಮಪ್ಪ ಅಂದ್ರೆ ಸಿದ್ದರಾಮಯ್ಯ ಒಡೆಯರ್ಗಿಂತ ದೊಡ್ಡದು. ಯಾವ ಇದ್ರಲ್ಲಿ ಚಾಲೆಂಜ್ ಮಾಡ್ಬೇಕು ಸರ್? ಇದ್ರಲ್ಲಿ ಯಾವ ಇದ್ರಲ್ಲಿ ನಿಮ್ಮ ಅಪ್ಪ ದೊಡ್ಡದು? ಏನ್ ಭೂಮಿ ಹೊಡೆದಿದ್ರಲ್ಲ ಮೈಸ್ ಮಹಾರಾಜರು ಸಾಮಾನ್ಯ ಜನಕ್ಕೆ ಮಾಡ್ಬೇಕಂತಂತ ಮೂಡ ಅರ್ಬನ್ ಡೆವಲಪ್ಮೆಂಟ್ ಇತ್ತು, ಅದ್ರಲ್ಲಿ 14 ಸೈಟ್ ಹೊಡೆದ್ರಿ ನೀವು. ಇದ್ರ ಮೈಸೂರಿಗೆ ಏನ್ ಮಾಡಿದ್ರಿ? ಯಾವ ಇದು ಮಾಡಿದ್ರಿ? ಅಲ್ಲಿ ಮಹಾರಾಜರು ಬಾಣಂತಿಯರಿಗೆ ಇದು ಮಾಡ್ಬೇಕಾದಾಗ ಹಾಸ್ಪಿಟಲ್ಗಳಲ್ಲಿ, ಕೇರ್ ಹಾಸ್ಪಿಟಲ್ ಅಲ್ಲಿ ಹಣ್ಣು ಹಂಪಲುಗಳು ಕೊಡ್ತಾ ಇದ್ರು.
ಆಯ್ತು ಆಯ್ತು ಆಯ್ತು
ಸರ್.
ನೀವು ಅದೇ ಹಾಸ್ಪಿಟಲ್
ಇವಾಗ ಈಗ
ನೋಡಿ, ಆಯ್ತು. ನಾವು ಇವತ್ತು KRS ಬಗ್ಗೆ ಮಾತನಾಡ್ತಾ ಇದ್ವಿ,
ಬಾಣಂತಿಯರನ್ನ ಸಾವು ಮಾಡಿದ್ರಿ ನೀವು ಅದಲ್ಲಿ ಸರ್. ಒಂದ್ ಹೇಳ್ಬೇಕಾಗತ್ತೆ ಸರ್, ಸರ್ ಒಂದ್ ಹೇಳ್ಬೇಕು
ಇಲ್ಲ, ಒಂದ್ ನಿಮಿಷ
KRS ಬಗ್ಗೆ ಮಾತಾಡ್ತಾ ಇರುವಂಥದ್ದು.
ಸರ್.
ನೋಡಿ,
ಆಯ್ತು ಆಯ್ತು, ನೀವು
ನಾವ್ ಹೇಳ್ತಾ ಇರೋದು ಏನಂದ್ರೆ
ಹೇಳೋರ್
ತಗೊಂಡಿದ್ದೇನು ರಾಜರಿಗೆ ಅಪಮಾನ ಮಾಡಿದ್ದಾರೆ ಅಂತ ನಿಮ್ಮ ಪಾಯಿಂಟ್.
ರಾಜರಿಗೆ ರಾಜಮನೆತನಕ್ಕೆ ಅಪಮಾನ ಮಾಡಿರೋಂಥದ್ದು
Okay Murthy sir, okay Murthy sir, ಪದೇ ಪದೇ ರಾಜಮನೆತನಗೆ ಅಪಮಾನ ಆಗ್ತಾ ಇದೆ ಕಾಂಗ್ರೆಸ್ ವತಿಯಿಂದ.
ನೋಡಿ, ಹಂಗೇನಿಲ್ಲ. ಯಾವುದೇ ಥರದ ಇವತ್ತೊಂದು ದಿವಸ ದಸರಾ ಹಬ್ಬಕ್ಕೆ ಅವರೇ ಮುಂದೆ ನಿಂತ್ಕೊಂಡು ಮಾಡ್ತಾರೆ ಸಿದ್ದರಾಮಯ್ಯರು. ಹಾಂ, ಮಾಡ್ತಾರೆ.
ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದು ಯಾರು ಕೂಡ ಮಾಡಲೇಬೇಕಾಗಿರುವಂಥದ್ದು, ಯಾವ ಸರ್ಕಾರ ಇದ್ರೂ ಕೂಡ ಮಾಡೇ ಮಾಡುತ್ತೆ.
ಅದರಲ್ಲೇನು ಅಪಮಾನ ಮಾಡೋದು ಇಲ್ಲ, ಆ ಥರ ಏನಾಗೋದಿಲ್ಲ. ಇವ್ರು ಹೇಳೋ ಥರ ಏನು ಟಿಪ್ಪು ಸುಲ್ತಾನು ಇದು ಮಾಡಿದ್ದಾರೆ ಅದೆಲ್ಲ ಸುಳ್ಳು. ಇವ್ರು ಹೇಳ್ತಾ ಇರೋದ್ರಿಂದ ಒಂದು ನಿಮಿಷ
ಸರ್. ಇವ್ರು ಇತಿಹಾಸ ಹೇಳ್ತಾ ಇರೋದು ಸುಳ್ಳು ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ
ಹೇಳಕ್ಕೆ ಹೇಳ್ರಿ,
ಸುಳ್ಳು ಹೇಳ್ಬೇಡಿ ನೀವು ಅದಲ್ಲಿ,
ಯದುನಂದನ್ ಸರ್, ಅಲ್ಲ ಒಂದ್ ನಿಮಿಷ.
ನೀವು ಹೇಳ್ರಿ ಒಂದು ನಿಮಿಷ.
ಮಾಡಿ ಸುಳ್ಳು ಹೇಳ್ಬೇಡಿ ಅದಲ್ಲಿ, ನೀವು ಅಷ್ಟೇನೆ ಅದಲ್ಲಿ ಜನರಿಗೆ ಸುಳ್ಳು ಹೇಳಕ್ ಇದ್ ಮಾಡಬೇಡಿ
ನೀವು ನೋಡಿ, ನೀವು ಮಾತಾಡಿದ್ದೀರಾ, ನಾನು ಕೇಳಿ ನೋಡಿ, ನಾನು ನೀವು ಮಾತಾಡಿದ್ದೀರಾ, ನಾನು ಕೇಳಿಸ್ಕೊಂಡು ನೀವು ನೋಡಿ, ಇವತ್ತಿನ ದಿವಸ ನೀವು ಟಿಪ್ಪು ಸುಲ್ತಾನ್ ಮತಾಂದ್ರ ಅಂದರೆ ನೀವು ಯಾಕೆ ಬುಕ್ ಯಾಕೆ ಬರ್ಸಿದ್ರಿ ಟಿಪ್ಪು ಸುಲ್ತಾನ್ದು?
ಹ್ಮ್
ಎರಡನೇದು, ಟಿಪ್ಪು ಜಯಂತಿನ ಯಾಕೆ ಮಾಡಿದ್ರು ಇವರು?
ಹ್ಮ್
ಇವರೇ ನಾಯಕರುಗಳು ಹೋಗಿ ಟೋಪಿ ಹಾಕೊಂಡು ಕತ್ತಿ ಹಿಡ್ಕೊಂಡು ಟಿಪ್ಪು ಸುಲ್ತಾನ್ ಅಂತ ಹೋಗಿ ಕತ್ತಿ ಹಿಡ್ಕೊಂಡು ತೋರಿಸಿ ಜಯಂತಿ ಮಾಡಿದವ್ರು ಇವರು, ಟಿಪ್ಪು ಬುಕ್ ಬರ್ಸಿದವ್ರು ಇವರು. ಹಾಂ, ಇವ್ರು ಹೇಳ್ತಾ ಇದ್ದಾರೆ.
ಜಗದೀಶ್ ಶೆಟ್ಟರ್ ಮುನ್ನುಡಿ ಬರೀತಾರೆ.
ಎಲ್ಲ ಬುಕ್ ಬರೆದು ಎಲ್ಲ ಮಾಡಿದ್ದವ್ರು ಇವರು. ಇವತ್ತು ಟಿಪ್ಪು ಸುಲ್ತಾನ್ನ ಯಾವುದೋ ಒಂದು ರಾಜಕೀಯ ಒಳ್ಳೇದಾಗತ್ತೆ, ರಾಜಕೀಯ ಮತ ಬಂದ್ಬಿಡತ್ತೆ ಅಂತ ಹೇಳ್ಬಿಟ್ಟು ಇವರು.
ಸರ್. ಇವ್ರು ಕೊನೆಗೆ ಏನ್ ಹೇಳಕ್ ಹೊರಟಿದ್ದಾರೆ ಸರ್? ಇವರು ಏನ್ ಹೇಳಕ್ ಹೊರಟಿದ್ದಾರೆ ನೀವು ಕೊನೆಗೆ ಏನ್ ಹೇಳಕ್ ಹೊರಟಿದ್ದೀರಿ ನೀವು?
ಏನ್ ಹೇಳಿ ನೀವು ಟಿಪ್ಪು ಸುಲ್ತಾನ್
ಏನ್ ಹೇಳಕ್ ಹೊರಟಿದ್ದೀರಾ? ರಾಜ್ಯದ ಜನಕ್ಕೆ ಏನ್ ಹೇಳಕ್ ಹೊರಟಿದ್ದೀರಾ? ಹೇಳ್ಬೇಕು. ರಾಜ್ಯ ಜನಕ್ಕೆ ಏನ್ ಹೇಳಕ್, ಮತ ಅಂತ ಟಿಪ್ಪುವಿನ ಬಗ್ಗೆ ಏನ್ ಹೇಳಕ್ ಹೊರಟಿದ್ದೀರಾ ನೀವು?
ನೀವು ಬುಕ್ ಬರ್ಸಿದ್ದು ನೀವೇನ್ ಹೇಳ್ಕೊಂಡಿರ್ತಿದ್ದೀರಾ?
ಯಾವ ಜಯಂತಿ, ಯಾವ ರಾಜನ ಜಯಂತಿ ಮಾಡಿದಾರೆ?
ನೀವೇನ ರೇ, ನೀವು ಅದಕ್ಕಿಂತ ಮೊದಲೇ ಮಾಡಿದ್ರಲ್ಲ ಟಿಪ್ಪು ಜಯಂತಿ.
ಟಿಪ್ಪು ಜಯಂತಿ ಶುರು ಮಾಡಿದ್ ಯಾಕೆ? ಯಾತಕ್ಕೋಸ್ಕರ ಮಾಡಿದ್ರಿ? ಯಾತಕ್ಕೋಸ್ಕರ ಮಾಡಿದ್ರಿ ಹೇಳ್ಬೇಕು ಜನಕ್ಕೆ.
ನೀವು ನೋಡಿ, ಕಿರ್ಚಿ ತಕ್ಕ ಬಗ್ಗೆ ಯಾವುದು ಆಗೋದಿಲ್ಲ.
ಟಿಪ್ಪು ಯಾವ್ದು ಜಯಂತಿ ಇಲ್ಲದೆ ಇರೋಂಥದ್ದನ್ನ ಅಬ್ದುಲ್ ಕಲಾಂ ಜಯಂತಿ ಮಾಡಿ, ಅಬ್ದುಲ್ ಕಲಾಂ ಜಯಂತಿ ಮಾಡಿ, ನಿಸಾರ್ ಅಹಮದ್ ಅವರ ಜಯಂತಿ ಮಾಡಿ. ತಾಕತ್ತಿದೆ ನಿಮ್ಗೆ? ನಿಸಾರ್ ಅಹಮದ್ ಅವ್ರ ಜಯಂತಿ ಮಾಡ್ರಿ, ಅಬ್ದುಲ್ ಕಲಾಂ ಅವ್ರ ಜಯಂತಿ ಮಾಡ್ರಿ, ಟಿಪ್ಪು ಮತಾಂತರ ಜಯಂತಿ ಯಾಕೆ ಮಾಡ್ತೀರಿ?
ನೀವ್ ಯಾಕೆ
ಇದಕ್ಕೇನು ಉತ್ತರ ಕೊಡಿ ಅದ್ರಲ್ಲಿ ಯಾಕೆ ಮಾಡಿದ್ರಿ?
ನೀವು ಜಯಂತಿ ಮಾಡಿರೋದ್ರೆ ನಿಮ್ಮ ನಾಯಕರು ಜಯಂತಿ ಮಾಡಿದ್ದಾರೆ.
ಸಿದ್ದರಾಮಯ್ಯನ ಕೈಲಿ ಆಗಿದಂತದ್ದು ಏತಕ್ಕೆ ಏನ್ ಹೇಳಕ್ ಹೊರಟಿದ್ದೀರಿ?
ನಿಮ್ಮ
ಆ ಮತಾಂತನ ವಹಿಸ್ಕೊಂಡು ಮಾತಾಡ್ತಾರೆ. ನಿಮ್ ಕೆಲಸ ಮಾಡ್ರಿ, ನೀವು ಜನಕ್ಕೆ ಉಪ್ತ ಕೆಲಸ ಮಾಡ್ರಿ ಅಂದ್ರೆ ಒಬ್ಬ ಮತಾಂತ ನಿಂತ್ಕೊಂಡು ದಿನ ಬೆಳಗಾದ್ರೆ ಇದ್ ಮಾಡ್ಕೊಂಡು ಕುತ್ಕೊಳ್ತೀರಲ್ರಿ.
ಇವರು ಬುಕ್ ಬರ್ಸೋವಾಗ ಮತಾಂತರ ಇರ್ಲಿಲ್ವಾ?
ಏನ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಟ್ಟೆ ನಿಮಿತ್ತ ಅಲ್ಲಿ ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ.
ಇವ್ರು ರೇ, ನೀವು ನಿಮಗೆ ನಾಚಿಕೆ ಆಗ್ಬೇಕು, ನಿಮಗೆ ಬಿಜೆಪಿ ಅವ್ರಿಗೆ ನಾಚಿಕೆ ಆಗ್ಬೇಕು.
ಮೈಸೂರು ಜನರ, ಮೈಸೂರು ಮಹಾರಾಜರ ಅವಹೇಳನ ಮಾಡತ್ತನ್ನೋದಕ್ಕೆ ಸರ್, ಇವರಿಗೆ ಮೈಸೂರಿನ ಮಹಾರಾಜರ ಮನೆತನದ ಬಗ್ಗೆ ಒಂದು ಹಗೆ ಇದೆ, ಹೊಟ್ಟೆ ಕಿಚ್ಚಿದೆ.
ಬುಕ್ ಬರ್ಸಿದ್ ನೀವು, tipu sultan ಬುಕ್ ಬರ್ಸಿರೋದು ನೀವು.
ಇವ್ರು ಮಾಡಕ್ಕಾಗ್ದಿರೋ ಕೆಲಸ ರಾಜಮಾರ ಮಾಡಿದ್ರಂತ ಅವ್ರು ಕಟ್ಸಿದ ರಾಜ್ಯದಲ್ಲೇ, ಅವ್ರು ಕಟ್ಸಿದ ಸ್ಕೂಲಲ್ಲೇ ಓದ್ಬಿಟ್ಟು ಅವ್ರಿಗೆ ಹೋಗಿಲ್ತೀರಾ?
ಇವರು ನೋಡಿ
ನಾಚಿಕೆ ಆಗ್ಬೇಕು ನಿಮ್ ಕದಲ್ಲಿ.
ನೋಡಿ, ನಾನು ಹೇಳಿ ಕೇಳ್ತಿರೋದು, ಇವ್ರು ಮುಂಚೆ ಟಿಪ್ಪು ಮಾತೆತ್ತಕ್ಕೆ ಮುಂಚೆ ಇವ್ರು ಎರಡು ವಿಷಯನ ನಮಗೆ ಕ್ಲಾರಿಟಿ ಕೊಟ್ಬಿಟ್ಟು ಮಾತಾಡಿ. ಬುಕ್ ಬರ್ಸಿದ್ದೀರಾ ಇಲ್ವಾ? tipu sultan ಬುಕ್ ಬರ್ಸಿದ್ದೀರಾ ಇಲ್ವಾ? ನಿಮ್ಮ BJP ಮೊನ್ನೆ ನೀವು ನನಗೆ ಅದು ಬೇಡ, ನನಗೆ ನೋಡಿ
Tipu ಜಯಂತಿ ಶುರು ಮಾಡ್ದವ್ರು ಯಾರ್ರಿ? ಟಿಪ್ಪು ಜಯಂತಿ ಶುರು ಮಾಡ್ದವ್ರು ಯಾರ್ರಿ? ಹೇಳ್ಬೇಕಲ್ಲ, ಜನರಿಗೆ ಹೇಳ್ಬೇಕಲ್ಲ.
ಟಿಪ್ಪು ನೋಡಿ
ಯಾವ ಸರ್, ಮುಸ್ಲಿಂ ರಾಜನ ಯಾವ ಜಯಂತಿ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಆಗುತ್ತೆ ಹೇಳ್ರಿ ನೋಡೋಣ, ಹೇಳ್ರಿ.
ಆಯ್ತು ಆಯ್ತು, ನಿಮ್ಮ
ಯಾವ ರಾಜ್ಯ ಯಾವ ರಾಜ್ಯದಲ್ಲೇ ಆಗುತ್ತೆ?
ತಾಳ್ಮೆ ಇರಲಿ, ತಾಳ್ಮೆ
ಯಾವ ರಾಜ್ಯದಲ್ಲೂ ಆಗದೆ ಇರುವಂತದ್ದು ನಿಮ್ಮ ಕಿತ್ತಾಗಿರುತ್ತೆ. ಸಿದ್ದರಾಮಯ್ಯ ಮಾಡ್ತಾ ಇದಾರಲ್ಲ, ಯೋಗ್ಯತೆ ಅವನಿಗಿದ್ದಲ್ಲಿ ಯಾವ ಯೋಗ್ಯತೆ ಐತ್ರಿ?
ರೇ ರೇ ಬಿಜೆಪಿ ವಕ್ತಾರರೇ, ನಿಮ್ಮ ನಾಯಕರುಗಳು ಟಿಪ್ಪು ಜಯಂತಿಲಿ ಭಾಗವಹಿಸಿದ್ದಾರೆ, ಇದಕ್ಕೇನ್ ಹೇಳ್ತೀರಿ?
ಜನರಿಗೆ ಹೇಳ್ಬೇಕಾದಂತಲ್ಲಿ ಟಿಪ್ಪು ಜಯಂತಿ ಶುರು ಮಾಡಿದ್ ಯಾರು ಅಂತ ಹೇಳ್ಬೇಕು.
ಇದಕ್ಕೇನ್ ಹೇಳ್ತೀರಾ? ನಿಮ್ಮ ನಾಯಕರು ಇದೇ ಅಶೋಕ್ ಅವರು ಕತ್ತಿ ಹಿಡ್ಕೊಂಡು ಟೋಪಿ ಹಾಕೊಂಡು ಜಯಂತಿ ಮಾಡಿದ್ದಾರೆ, ಇದಕ್ಕೇನ್ ಹೇಳ್ತೀರಿ?
ಶುರು ಮಾಡಿದ್ಯಾರ್ರಿ? ಶುರು ಮಾಡಿದ್ಯಾರು? ರಾಜ್ಯ ಜನಕ್ಕೆ ಹೇಳ್ಬೇಕು.
ರೇ ಶುರು ಮಾಡಿದ್ರು ಅಂತ ನೀವ್ ಯಾಕ್ರಿ ಮಾಡಿದ್ರಿ?
ಶುರು ಮಾಡಿದ್ಯಾರು? ಅದನ್ನೇ ಹೇಳ್ತಾರಂತದ್ದು.
ನೀವ್ ಯಾಕೆ ಮಾಡಿದ್ರಿ?
ಮೈಸೂರಿನ ಮಹಾರಾಜರು ಕನ್ನಂಬಾಡಿ ಕಟ್ಟೆಯನ್ನು ಶುರು ಮಾಡಿದ್ರು, ಕನ್ನಂಬಾಡಿ ಕಟ್ಟೆಯನ್ನು ಮುಗಿಸಿದ್ರು.
ನೀವ್ ಯಾಕ್ರಿ ಮಾಡಿದ್ರಿ? ನೀವ್ ಯಾಕ್ರಿ ಮಾಡಿದ್ರಿ?
ನೀವೇನ್ ಮಾಡ್ತಾ ಇದ್ದೀರಾ?
ನಾನ್ ಕೇಳ್ತಾ ಇರೋದು ಎರಡೇ ಕ್ವಶನ್.
ಆಕಾಶಕ್ಕೆ ಉಗುಳ್ತಾ ಇದ್ದೀರಾ, ನಿಮ್ಮೇಲೆ ಹೋಗುತ್ತೆ.
ಇವ್ರು ಟಿಪ್ಪು ಜಯಂತಿಯಲ್ಲಿ ಯಾಕೆ ಭಾಗವಹಿಸಿದ್ರು? ಇವ್ರ ನಾಯಕರುಗಳು ಇವ್ರು ಯಾಕೆ ಭಾಗವಹಿಸ್ಕೊಂಡು ಟೋಪಿ ಹಾಕೊಂಡು ಕತ್ತಿ ಇಟ್ಕೊಂಡು ಯಾಕೆ ಭಾಗವಹಿಸಿದ್ರು?
ತಗೊಂಡೆ ಮೂರ್ತಿ ಸರ್, ಆಯ್ತು, ನಿಮ್ಮ ಪಾಯಿಂಟ್ಸ್ ತಗೊಂಡೆ, ನಿಮ್ಮ ಪಾಯಿಂಟ್ಸ್ ತಗೊಂಡೆ.
ಏನ್ ಇಷ್ಟೊಂದು ಬಿಜೆಪಿ ವಕ್ತಾರರು ಹರ್ಚ್ಕೊಂಡ್ಬಿಟ್ರೆ ಆಗೋದಿಲ್ಲ.
ಯದುನಂದನ್ ಸರ್ ಪಾಯಿಂಟ್ಸ್, ಆಯ್ತು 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 ಆಯ್ತು, ಓಕೆ ಓಕೆ ಓಕೆ, ಆಯ್ತು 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 ಆಯ್ತು, ಒಂದು ನಿಮಿಷ ಇರಿ.
ಇವ್ರ ನಾಯಕರುಗಳು ಇಲ್ಲಿ ಟಿಪ್ಪು ವಿರೋಧ ಮಾಡ್ತಾರೆ, ಅಲ್ಲ ಟಿಪ್ಪು ಜಯಂತಿಯಲ್ಲಿ ಭಾಗವಹಿಸ್ತಾರೆ. ಏನ್ ಮಾತಾಡ್ತೀರಾ?
ಯದುನಂದನ್ ಸರ್, ನೀವು ಕೇಳಿದ್ರಲ್ಲ ಟಿಪ್ಪು ಜಯಂತಿಯನ್ನ ಶುರು ಮಾಡಿದ್ದು ಯಾರು ಅಂತ ಪ್ರಶ್ನೆ ನಿಮ್ಮದು. ಶುರು ಮಾಡಿದ್ದು ಕಾಂಗ್ರೆಸ್ನವರು ಅಂತ ಹೇಳ್ತಾ ಇದ್ದಾರೆ. 2012ರಲ್ಲಿ KJPಯನ್ನು ಸ್ಥಾಪನೆ ಮಾಡಿದ್ದು ಸರ್ ಯಡಿಯೂರಪ್ಪನವರು 2012 ಆ ಭಾಗದಲ್ಲಿ. 2013ರಲ್ಲಿ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಿದ್ದು. KJP ಸ್ಥಾಪನೆ ಮಾಡಿದ್ದು ಯಾವಾಗ? BJP ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ. ಯಡಿಯೂರಪ್ಪನವರು ಪ್ರತ್ಯೇಕವಾಗಿ ಪಕ್ಷ ಕಟ್ಟಿದ್ದು, ಟಿಪ್ಪುನ ಟೋಪಿ ಹಾಕ್ಕೊಂಡಿದ್ದು, ಕತ್ತಿ ಹಿಡಿದಿದ್ದು 2012ರಲ್ಲಿ.
ಹೌದು,
ಅದೇ ರೀತಿಯಾಗಿ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಆಗಿದ್ದು ಸಿದ್ದರಾಮಯ್ಯನವ್ರಿಗಿಂತ ಮುಂಚೆ. ಜಗದೀಶ್ ಶೆಟ್ಟರು ಸಿದ್ದರಾಮಯ್ಯನವ್ರಿಗಿಂತ ಮುಂಚೆ ಮುಖ್ಯಮಂತ್ರಿ ಆಗಿದ್ರು. ಆಗ ಟಿಪ್ಪು ಸುಲ್ತಾನ್ ಪುಸ್ತಕದ ಬಗ್ಗೆ ಮುನ್ನುಡಿಯನ್ನು ಕೂಡ ಬರೀತಾರೆ, ಸುಧಾರಣೆ ತಂದಿದ್ರು ಅದು ಇದು ಅಂತ ಹೊಗಳ್ತಾರೆ. ಆರ್ ಅಶೋಕ್ ಅವರು ಕೂಡ 2013ಕ್ಕೂ ಮುಂಚೆ ಇದೆಲ್ಲವೂ ಮಾಡಿದ್ದು. 2013ಕ್ಕೂ ಮುಂಚೆ ಸಿದ್ದರಾಮಯ್ಯವರು CM ಆಗಿರಲಿಲ್ಲ. ಇದ್ರ ಬಗ್ಗೆ ಏನು ಸ್ಪಷ್ಟೀಕರಣ? ಆಗ ದೊಡ್ಡ ದೊರೆ, ದೊಡ್ಡ ದೊಡ್ಡ ಸಾಧನೆ ಮಾಡಿದ ಟಿಪ್ಪು ಸುಲ್ತಾನ್. ಅದಾದ ನಂತರ 2013ರಲ್ಲಿ ಸಿದ್ದರಾಮಯ್ಯವರು CM ಆಗ್ತಾರೆ. ಟಿಪ್ಪು ಜಯಂತಿ ಅಂತ ಹೇಳಿದ್ರೆ ಮತ ಅಂದ. ನೋಡಿ, ಫಸ್ಟ್ ಕ್ಲಾರಿಫಿಕೇಶನ್ ನೀವು ಕೇಳ್ತಾ ಇದ್ರಿ, ಶುರು ಮಾಡಿದ್ದು ಟಿಪ್ಪು ಜಯಂತಿನ ಸಿದ್ದರಾಮಯ್ಯವರು ಅಂತ. ನಾನು ಹೇಳ್ತಾ ಇದ್ದೀನಿ, 2012-11 ಭಾಗದಲ್ಲಿನೇ BJP ನಾಯಕರು ಟಿಪ್ಪು ಸುಲ್ತಾನ್ ಬಗ್ಗೆ ಇದ್ದಂಥ ಒಪಿನಿಯನ್ ಚೇಂಜ್ ಬೇರೆನೆ. ಸಿದ್ದರಾಮಯ್ಯವರು ಟಿಪ್ಪು ಸುಲ್ತಾನ್ ಜಯಂತಿ ಮಾಡ್ತೀನಿ ಅಂತ ಹೇಳಿದ ನಂತರ BJP ನಾಯಕರ ವಾದ ಮತ್ತು ಒಪಿನಿಯನ್ ಚೇಂಜ್ ಆಗಿದೆ. ಏನು, ಯಾಕೆ ಈ ಚೇಂಜಸ್ಸು?
ಸರ್, ನಾವ್ ಹೇಳ್ತಾ ಇರುವಂತದ್ದು ಒಂದು ಸರ್, ಅಲ್ಲಿ ಇಲ್ಲಿ ಒಬ್ಬ ಮತಾಂಧನ ವೈಭವೀಕರಿಸಬೇಡಿ ಸರ್.
ಅಲ್ಲ ಅಲ್ಲ,
ಒಂದ್ ನಿಮಿಷ ಕೇಳ್ಬೇಕಾ
ಅದನ್ನೇ ಕೇಳ್ತಾ ಇರೋದು,
ನಾನು ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ.
ನಾನು ಸರ್, ಕೇಳ್ಬೇಕಾಗಿರೋಂಥದ್ದು
ಅದನ್ನೇ ಕೇಳ್ತಾ ಇರೋದು,
ಯದುನಂದನ್ ಸರ್, ಯದುನಂದನ್ ಸರ್,
ಎಲ್ಲ ಸರ್.
ಅದನ್ನೇ ಕೇಳ್ತಾ ಇರೋದು, ಅದನ್ನೇ ಕೇಳ್ತಾ
ಯದುನಂದನ್ ಸರ್, ನಾನು
ಸರ್, ನಾನು
ಇರೋದು.
ಸ್ಪಷ್ಟವಾಗಿ ಕೇಳಿದ್ದೀನಿ, ನಾನು ಕ್ಲಿಯರ್ ಆಗಿ ಹೇಳಿದ್ದೀನಿ.
ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಸರ್ ಅಲ್ಲಿ, ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಸರ್ ಅಲ್ಲಿ.
ನೋಡಿ, ನೀವು ಹೇಳಿದ್ದೇನು, ಟಿಪ್ಪು ಜಯಂತಿ ಶುರು ಮಾಡಿದ್ಯಾರು ಮೊದಲು, ಅದಾದ ನಂತರ ನಾವು ಮಾಡಿದ್ದೆ ಅಂತ ಹೇಳಿದ್ರು, ನೀವು ಒಪ್ಕೋಬೇಕು. ನಾನು ಹೇಳಿದ್ದೇನು ಅಂತ ಹೇಳಿದ್ರೆ,
ಸರ್, ರಾಜ್ಯದಲ್ಲಿ ಶುರು ಮಾಡಿದೆ ಅಂತದ್ದು ಯಾರು? ಸಿದ್ದರಾಮಯ್ಯ ಅಂತ ಹೇಳ್ತಾನೆ.
ಏ ನಿಮಗೆ
ನಾನು ಅದಕ್ಕೂ ಮೊದಲು ಹೇಳ್ತಾ
ಸಿದ್ದರಾಮಯ್ಯ ಶುರು
ಮಾಹಿತಿ
ಇದ್ದೀನಲ್ಲ,
ಮಾಡಿದಂಥದ್ದು,
ಗೊತ್ತಿಲ್ಲ, ನಿಮಗೆ
ನಾನು
ಇಡೀ ರಾಜ್ಯದಲ್ಲಿ ಇದು
ಮಾಹಿತಿ
ಅದಕ್ಕೂ ಮೊದಲೇ
ಮಾಡಿದಂಥದ್ದು ಸರ್.
ಗೊತ್ತಿಲ್ಲ, ನಿಮಗೆ ಮಾಹಿತಿ
2013ರಲ್ಲಿ
ಬಂದ ಮೇಲೆ
ಗೊತ್ತಿಲ್ಲ.
ಸಿದ್ದರಾಮಯ್ಯವರು CM ಆಗಿದ್ದು.
ಇಡೀ ರಾಜ್ಯದಲ್ಲಿ ರಾಜು ಅನ್ನೋರ್ದು ಯಾವ್ಯಾವ ರೀತಿ ಆಯ್ತು?
ಓಕೆ, ಒಂದು ಬ್ರೇಕ್ ತಗೊಳ್ಳೋಣ. ಎಸ್ ವೀಕ್ಷಕರೇ, ನೋಡಿ, ಈ ಹಿಂದೆ KRS ಡ್ಯಾಮನ್ನು ಯಾವ ಕಾರಣಕ್ಕೆ ಕಟ್ಟಿದ್ದು ಅಂತ ಹೇಳಿದ್ರೆ, 1875-76ರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಭೀಕರ ಬರಗಾಲ ಬರುತ್ತೆ, ಭೀಕರವಾಗಿರುತ್ತೆ ಬರಗಾಲ. ಐದನೇ ಒಂದು ಭಾಗದ ಜನರು ಸಾವನ್ನಪ್ತಾರೆ. ಇದನ್ನು ಕಣ್ಣಾರೆ ನೋಡಿದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಒಂದು ಪರಿಹಾರವನ್ನು ಕಂಡುಕೋಬೇಕು ಅಂತ ಹೇಳ್ತಾರೆ. ಆ ಪರಿಹಾರ ಏನು ಅಂತ ಹೇಳಿದ್ರೆ, KRS ಡ್ಯಾಮನ್ನು ಕಟ್ಟಬೇಕು ಅಂತ ಹೇಳಿ. ಅದು ಅಷ್ಟು ಸುಲಭವಾಗಿತ್ತಾ ಅಂತ ಹೇಳಿದ್ರೆ ಅಷ್ಟು ಸುಲಭವಾಗಿರಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, 1902ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು 18 ವರ್ಷಕ್ಕೆ ಸಿಂಹಾಸನವನ್ನು ಹೇರ್ತಾರೆ. 1911ರಲ್ಲಿ ನಾಲ್ವಡಿ ಕೃಷ್ಣರಾಜ ಅವರ ಥಾಟ್ ಏನು, KRS ಅನ್ನು ಕಟ್ಟಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಆರಂಭದಲ್ಲಿ ವಿರೋಧ ವ್ಯಕ್ತವಾಗುತ್ತೆ. ಯಾಕೆ ವಿರೋಧ ಅಂತ ಹೇಳಿದ್ರೆ, ಮೈಸೂರು ಸಾಮ್ರಾಜ್ಯದ 3 ವರ್ಷದ ಒಟ್ಟಾರೆ ಆದಾಯ ಏನಿರುತ್ತಲ್ವಾ, ಅಷ್ಟು ಆದಾಯ ಆದರೂ ಕೂಡ KRS ಅನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆಗಿನ ಹಣಕಾಸು ಸಚಿವರು ಹೇಳ್ತಾರೆ. ಹೀಗಾಗಿ ಅದು ಪೆಂಡಿಂಗಲ್ಲಿ ಇರುತ್ತೆ. ಅದಾದ ನಂತರ ನಾಲ್ವಡಿ ಕೃಷ್ಣರಾಜ ಅವರ ಒಡೆಯರವರ ಬೆನ್ನಿಗೆ ನಿಂತಿದ್ದು ಅವರ ತಾಯಿ ಕೆಂಪನಂಜಮ್ಮ ಮತ್ತು ಪತ್ನಿ ಪ್ರತಾಪ ಕುಮಾರಿ ಅವರ ಒಡವೆಗಳನ್ನು ಕೊಡ್ತಾರೆ. ಅದಾದ ನಂತರ ಡ್ಯಾಮ್ ಕಟ್ಟುವಂಥ ಪ್ರಕ್ರಿಯೆ ಕೂಡ ನಡೆಯುತ್ತೆ. ಈ ಡ್ಯಾಮ್ ಕಟ್ಟಿದ ನಂತರ ಈಗ ಎಲ್ಲರೂ ಕೂಡ ಫಲಾನುಭವಿಗಳೇ. ಆ ಡ್ಯಾಮ್ನಲ್ಲಿ ಕಟ್ಟಿದ್ದು ಯಾಕೆ ಮತ್ತು ಈ ಎಷ್ಟು ನೀರಾವರಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಬಟ್ ಈಗ ಶುರುವಾಗಿದ್ದ ಚರ್ಚೆ ಏನು ಅಂತ ಹೇಳಿದ್ರೆ, ಟಿಪ್ಪು ಸುಲ್ತಾನ್ ಅಡಿಗಲ್ಲು ಹಾಕಿದ್ನಾ ಇಲ್ವಾ ಅನ್ನೋದು ಚರ್ಚೆ.